ಇಂದಿನ ನಮ್ಮ ವಾರ್ಷಿಕ ಮಹಾಸಭೆ ಉದ್ಘಾಟನೆಯನ್ನ ನಮ್ಮ ಅಧ್ಯಕ್ಷರಾದ ಸುದರ್ಶನ್ ನೆರವೇರಿಸುತ್ತಾರೆ.
ಅನ್ನುವಂಥ ಪೇಜ್ ನಂಬರ್ 2 ನಲ್ಲಿ ನಾನು ಕೊಟ್ಟಿರುವಂತ ರಿಪೋರ್ಟ್ ಅಲ್ಲಿ ಪೇಜ್ ನಂಬರ್ 2 ನಲ್ಲಿ ಅದರ ಉದ್ದೇಶಗಳನ್ನು ಓದ್ತೇನೆ. ಇದು ನಾವು ಚಾಚು ತಪ್ಪದೆ ಪಾಲಿಸ್ತಾ ಬಂದಿದ್ದೇವೆ. ಸ್ಥಳೀಯ ಕೈಗಾರಿಕೆಗಳಲ್ಲಿ ಉದ್ಯೋಗಗಳನ್ನು ಪಡೆಯಲು, ಸ್ಥಳೀಯರನ್ನು ಬೆಂಬಲಿಸಲು ವೇದಿಕೆಯನ್ನು ಒದಗಿಸುವುದು. ಎಲ್ಲ ಪದವೀಧರ ಮತ್ತು ಕೌಶಲ್ಯವುಳ್ಳ ಸ್ಥಳೀಯ ಜನರಿಗೆ ದೀರ್ಘ ಔದ್ಯೋಗಿಕ ಆಸಕ್ತಿಯನ್ನು ಹುಟ್ಟುಹಾಕುವುದು ಮತ್ತು ಉದ್ಯೋಗ ಅದರ ಪ್ರಾಮುಖ್ಯತೆಯ ಬಗ್ಗೆ ಜನರಲ್ಲಿ ಜಾಗೃತಿ ಮೂಡಿಸುವುದು ಮತ್ತು ಸಮರ್ಥ ಹಾಗೂ ಪರಿಣಾಮಕಾರಿಯಾಗಿ ಸಂಪನ್ಮೂಲಗಳಾಗಿ ಅವರನ್ನು ಪ್ರವೇಶಿಸುವುದು.
ಕೆಳಗಡೆ ಇಟ್ಟಿದೆ, ಆ ಕಡೆ ಹೋಗ್ತಾರೆ.
ವಿವಿಧ ಸರ್ಕಾರಿ ಯೋಜನೆಗಳು ಮತ್ತು ಇತರ ಸೇವೆಗಳ ಬಗ್ಗೆ ಜನಸಾಮಾನ್ಯರಲ್ಲಿ ಅರಿವು ಮೂಡಿಸುವುದು. ಸಂಘದ ಸದಸ್ಯ ತಂಡಗಳಿಗೆ ವಿಷಯಾಧಾರಿತ ತಾಂತ್ರಿಕ, ಹಣಕಾಸು ಮತ್ತು ಮೂಲಸೌಕರ್ಯ ಸ್ವಾವಲಂಬನೆ ಸಾಧಿಸಲು ಸಹಕಾರಿಯಾಗುವುದು. ಸ್ಥಳೀಯ ಕೈಗಾರಿಕೆಗಳ ವ್ಯವಹಾರದಲ್ಲಿ ಸ್ಥಳೀಯ ಸಣ್ಣ ಮತ್ತು ಮಧ್ಯಮ ಉದ್ದಿಮೆಗಳಿಗೆ ಆದ್ಯತೆ ನೀಡಲು ಒತ್ತಾಯಿಸುವುದು. ಕೈಗಾರಿಕೆಗಳಿಂದಾಗುವ ಮಾಲಿನ್ಯದ ವಿರುದ್ಧ ಧ್ವನಿ ಎತ್ತಲು, ಅವರಲ್ಲಿ ಜಾಗೃತಿ ಮೂಡಿಸಲು ಮತ್ತು ಸುತ್ತಮುತ್ತಲಿನ
ನಾವು ಇಲ್ಲಿರುವ ಸಮಸ್ಯೆಗಳು, ಇಲ್ಲಿ ನಮ್ಮ ಕೈಗಾರಿಕೆ ಸುತ್ತಮುತ್ತ ಇರುವಂತಹ ಹಳ್ಳಿಗಳ ಎಲ್ಲ ನಮ್ಮ ಉದ್ಯೋಗ ವಿದ್ಯಾರ್ಥಿಗಳು ಏನಿದ್ದಾರೆ ಅವ್ರಿಗೆಲ್ಲ ನಾವು ಕೆಲಸ ಕೊಡಿಸುವಂತ ಕೆಲಸ ಮಾಡ್ಬೇಕು ಇಲ್ಲಿ. ಯಾಕಂದ್ರೆ ನಮ್ಮ ಹಕ್ಕದು. ನಾವು ನಮ್ಮ ಮಕ್ಕಳು ಮೊಮ್ಮಕ್ಕಳು ಜೀವನ ಮಾಡುವಂತ ಫಲವತ್ತಾದ ಜಮೀನನ್ನ ಕೈಗಾರಿಕೆ ಬೆಲೆ ಕೊಟ್ಟಿದ್ವಿ. ಬಟ್ ಅವರಿಂದ ನಾವು ಕಿತ್ಕೋಬೇಕು. ನಮ್ಮ ಮಕ್ಕಳು ಮೊಮ್ಮಕ್ಕಳಿಗೆಲ್ಲ ಅವರು ಕರೆದು ಕೆಲಸ ಕೊಡ್ಬೇಕು. ನೋಡಪ್ಪ, ನೀವು ಜಮೀನು ಕೊಡಿದ್ರೆ ನಿಮ್ಗೆ ಕೆಲಸ ಕೊಡ್ತೀವಿ ಬನ್ನಿ, ರಿಸರ್ವೇಶನ್ ಆಗ್ಬೇಕು. ಮಿನಿಮಮ್ 33 ಬಂದು ಸ್ಥಳೀಯ ರಿಸರ್ವೇಶನ್ ಆಗ್ಬೇಕು. ಆಮೇಲೆ ಬೇರೆ ಜಿಲ್ಲೆಗೆ ಸ್ಥಳೀಯರಿಗೆ 33% ಆಗ್ಬೇಕು. ಆಮೇಲೆ ಬೇರೆ ಜಿಲ್ಲೆಗಳಿಗೆ ಸೇರಿಸಿ 70% ಕನ್ನಡಿಗರಿಗೆ ಕೆಲಸ ಸಿಗ್ಬೇಕು ಅಂತ ನಮ್ಮ ಹೋರಾಟ ಹೋದ ವರ್ಷ ಮಾಡಿದ್ವಿ. ಅದು ಮುಂದಿನ ದಿನಗಳಲ್ಲಿ ನಾವು ಬಲಪಡಿಸ್ಬೇಕು. ಆ ನಿಟ್ಟಿನಲ್ಲಿ ನಾವೆಲ್ಲ ಕೆಲಸ ಮಾಡ್ಬೇಕು ಅಂತೇಳಿ ನಾನು.